ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಈ ದಿನ ತಮಗೆಲ್ಲ ಒಳ್ಳೆಯದಾಗಲಿ. ಇವತ್ತು ನಾನು ಮಾತನಾಡಲು ಹೊರಟಿರುವ ವಿಚಾರ ಏನಿದೆ, ಅದಕ್ಕೂ ಮೊದಲೊಂದು ಪ್ರಿಯಾಂಬಲ್ ಕೊಡೋದಕ್ಕೆ ಇಷ್ಟ ಪಡ್ತೀನಿ. ಪ್ರಿಯಾಂಬಲ್ ಅಂದರೆ ಒಂದು ಮುನ್ನುಡಿ ಅಂತ ಅಂದ್ಕೊಳ್ಳಿ. ಮುನ್ನುಡಿ ಇಷ್ಟೇ, ನಾನು ನನ್ನ ಬದುಕಿನಲ್ಲಿ ಯಾರನ್ನು ದ್ವೇಷಿಸಲಾರೆ. ನನ್ನ ಸಂಪರ್ಕಕ್ಕೆ ಬಂದವರ ಜೊತೆ ನನಗಿರುವ ಸವಿಯಾದ ನೆನಪುಗಳಿದ್ದಾವೆ, ಅದನ್ನು ಮಾತ್ರ ಇಟ್ಕೊತೀನಿ. ಕಹಿಯಾದ ನೆನಪನ್ನು ನಾನು ಇಟ್ಕೊಳ್ಳಲ್ಲ. ನನ್ನ ಬದುಕಿನಲ್ಲಿ ಬಂದವರೆಲ್ಲರೂ ನನಗೆ ಬಹಳ ಮುಖ್ಯವಾದವರೇ. ಅವರ ಜೊತೆ ಕಳೆದ ಕ್ಷಣಗಳೇ ನನಗೆ ಒಂದು ರೀತಿಯ ಆಕ್ಸಿಜನ್ ಇದ್ದ ಹಾಗೆ. ಇದು ಪ್ರಿಯಾಂಬಲ್. ಕಳೆದ 2 ದಿನಗಳ ಹಿಂದೆ ನಾನು ಹಾಕಿರುವ ಒಂದು ವಿಡಿಯೋ ಏನಿದೆ, ನಾನು ಮಾಡಿರುವ ಚರ್ಚೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಲವು ರೀತಿಯ ಪ್ರತಿಕ್ರಿಯೆಗಳು ಬರೋದಕ್ಕೆ ಪ್ರಾರಂಭ ಆದವು. ಕೆಲವು ಸಂಘ ಪರಿವಾರದಿಂದ ಬಂದಂಥ ವ್ಯಕ್ತಿಗಳು ನನ್ನ ಮೇಲೆ ದಾಳಿ ನಡೆಸೋದಕ್ಕೆ ಅವ್ರಿಗೆ ಬೇರೆ ಯಾವುದೂ ಸಿಕ್ಕಿಲ್ಲ, ಅವರು ಇನ್ನೊಂದು ವಾಹಿನಿಯಲ್ಲಿ ಬಂದ ವಿಚಾರವನ್ನು ಪ್ರಸ್ತಾಪಿಸಿ ನನ್ನ ಮೇಲೆ ದಾಳಿ ನಡೆಸೋದಕ್ಕೆ ಪ್ರಾರಂಭ ಮಾಡಿದರು. ಅವರು ಬಹಳ ಪ್ರಮುಖವಾಗಿ ಬಹಳಷ್ಟು ಜನ ಸಂಘಿಗಳು ಹೇಳಿದ್ದು, ಪಬ್ಲಿಕ್ ಟಿವಿ ರಂಗನಾಥ್ ನಿನಗೆ ಸಖತ್ ಕೋಟ ಕಣ, ಮುಟ್ ನೋಡ್ಕೊಳ್ಳು. ನಾನು ಇದನ್ನು ನೋಡ್ತಾ ಬಂದ ರಂಗನಾಥ್, ನೀವೆಲ್ಲ ರಂಗನಾಥ್ ಅವರೇ ಅಂದರೆ ನಾನು ರಂಗ ಅಂತ ಪ್ರೀತಿಯಿಂದ ಕರೆಯುವ ವ್ಯಕ್ತಿ ಅವನು. ನನ್ನ ಅವನ ಸಂಬಂಧ ಇದ್ದಿದ್ದ ಹಾಗೆ ನಮ್ಮ ನಡುವೆ ಅಂಥ ಒಂದು ಸೌಹಾರ್ದ ಸಂಬಂಧ ಇರುವಾಗ ರಂಗನಾಥ್ ನನ್ನ ಬಗ್ಗೆ ಮಾತನಾಡ್ತಾರ ಅಂತ ನನಗೆ ಒಂದು ಕ್ಷಣ ಅನ್ನಿಸ್ತು. ಆದರೆ ಹಲವರು ಇದೇ ಮಾತುಗಳನ್ನು ಹೇಳೋದಕ್ಕೆ ಪ್ರಾರಂಭ ಮಾಡಿದಾಗ, ಇವತ್ತು ಕೂಡ ನನ್ನ ಫೇಸ್ಬುಕ್ ಅಕೌಂಟ್ನಲ್ಲಿ ನೀವು ನೋಡಿದರೆ ಪ್ರತಿಕ್ರಿಯೆಗಳು ಭಾಳಷ್ಟು ಜನ ರಂಗನಾಥ್ ನಿಮ್ಮನ್ನು ಟೀಕೆ ಮಾಡಿದ್ದಾರೆ, ರಂಗನಾಥ್ ನಿಮಗೆ ಜಾಡಿಸಿದ್ದಾರೆ, ರಂಗನಾಥ್ ನಿಮಗೆ ಹಿಂದಿಟ್ಟಿದ್ದಾರೆ. ಅಂದರೆ ಈ ಸಂಘಿಗಳು ರಂಗನಾಥ್ ಅವರು ಆಡಿರೋ ಯಾವುದೋ ಮಾತಿನ ಹಿಂದೆ ಅಡಗಿಕೊಂಡು ನನ್ನ ಮೇಲೆ ದಾಳಿ ಮಾಡ್ತಿದ್ದಾರೆ. ನಾನು ಯೋಚನೆ ಮಾಡಿದೆ, ಈ ಕ್ಷಣಕ್ಕೂ ನಾನು ಯೋಚನೆ ಮಾಡಿದೆ, ರಂಗ ನನ್ನ ಬಗ್ಗೆ ಮಾತನಾಡೋಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳಿದ್ದೇನು ಆಗಿದ್ದರೆ, 2 ದಿನಗಳಿಂದ ಅವರ ಬಿಗ್ ಬುಲೆಟಿನಲ್ಲಿ ರಂಗನಾಥ್ ಏನು ಅರ್ನಬ್ ಗೋಸ್ವಾಮಿ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಅರ್ನಬ್ ಗೋಸ್ವಾಮಿ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಕೆಲವು ಪತ್ರಕರ್ತರ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಪ್ರಸ್ತಾಪ ಮಾಡ್ತಾ ಅವರು ಹೇಳ್ತಾರೆ, ಎಸ್, ಇವ್ರು ಯಾರು 2 ವರ್ಷ ಚಾನಲ್ ನಡೆಸೋಕ್ಕಾಗಿಲ್ಲ, ಇವರೆಲ್ಲ ನನಗೆ ಸಲಹೆ ಕೊಡ್ತಾರೆ, ಸಂಬಳ ಕೊಟ್ಟಿಲ್ಲ, ಇನ್ನೊಂದು ಕೊಟ್ಟಿಲ್ಲ, ಇವ್ರದ್ದೆಲ್ಲ ಗೊತ್ತಿಲ್ವ.
ಇದು ಜಸ್ಟ್ ಇನ್ನೂ ಕೆಲವು ಅಂಶಗಳಿದೆ. ನಾನು ಇದು ನನಗೆ ಅಪ್ಲೈ ಆಗುತ್ತಾ ಆಗಲ್ವಾ ಅಂತ ಆಲೋಚನೆ ಮಾಡೋದು ಪ್ರಾರಂಭ ಮಾಡಿದೆ. ಎಸ್, ಅವರು ಹೇಳಿದ ಬಹುತೇಕ ಅಂಶಗಳು ನನಗೆ ಅಪ್ಲೈ ಆಗುತ್ತೆ ಅನ್ನೋದು ನಿಜ. ಆದರೆ ನನ್ನ ರಂಗ, ನಮ್ಮ ರಂಗ ಹಂಗೆ ಹೇಳ್ತಾನೆ ಅಂತ ನನಗಿನ್ನೂ ಕೂಡ ನಂಬಿಕೆ ಬರ್ತಾ ಇಲ್ಲ, ಈಗಲೂ ಕೂಡ ನಂಬಿಕೆ ಬರ್ತಾ ಇಲ್ಲ. ಆದರೆ ಭಾಳಷ್ಟು ಜನ ಇದಕ್ಕೆ ಹೇಳಿರುವುದರಿಂದ ನಾನು ಉತ್ತರ ಕೊಡಬೇಕಾದ ನನ್ನ ಕರ್ತವ್ಯ. ಏನು ರಂಗನಾಥ್ ಪ್ರಸ್ತಾಪ ಮಾಡಿರುವ ವಿಚಾರಗಳೇನಿವೆ, ಆ ಪ್ರಸ್ತಾಪ ಮಾಡಿರುವ ವಿಚಾರಗಳೇನಿವೆ, ಆ ವಿಚಾರಗಳು ನನಗೆ ಅನ್ವಯ ಆಗುವುದರಿಂದ ಅದಕ್ಕೆ ಉತ್ತರ ಕೊಡಬೇಕಾದ್ದು ನನ್ನ ಕರ್ತವ್ಯ ಅಂತ ನಾನು ನಂಬಿದ್ದೇನೆ. ಯಾಕಂದರೆ ಸಂಘದವರು ಏನಿದ್ದಾರೆ ನನ್ನ ಮೇಲೆ ದಾಳಿ ಮಾಡುವುದಕ್ಕೆ ಇದನ್ನೇ ಬಳಸ್ತಾ ಇರೋದರಿಂದ ನನಗೆ ಬೇರೆ ದಾರಿ ಇಲ್ಲ. ಆದ್ದರಿಂದ ನಾನು ಮಾತನಾಡಬೇಕಾಗಿದೆ. ರಂಗನಾಥ್ ಎಂದೂ ಕೂಡ ಆ ರೀತಿ ದ್ವೇಷದಿಂದ ಮಾತಾಡ್ತಾನೆ ನಾನು ಅಂದ್ಕೊಂಡಿಲ್ಲ. ಅವನು ನನ್ನ ಪ್ರೀತಿಯ ರಂಗ, ಅವನಿಗೆ ನೆನಪಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಬ್ಬರು ಅವನದೇ ಒಂದು ಲೂನಾದಲ್ಲಿ ಓಡಾಡಿದವರು ನಾವು. ಪ್ರೀತಿ ಅನುಭವ ಇದೆ, ನೋವಿನ ಅನುಭವ ಇದೆ. ಇಬ್ಬರು ಜೊತೆಯಾಗಿ ಕೆಲಸ ಮಾಡಿದವರು. ಕನ್ನಡಪ್ರಭದಲ್ಲಿ ಜೊತೆಯಾಗಿ ಕೆಲಸ ಮಾಡಿದ್ದೀವಿ. ಅದಕ್ಕೂ ಮೊದಲು VN ಸುಬ್ಬರಾಯರು ನಾವು ನೀವು ಅನ್ನೋ ಒಂದು ಪತ್ರಿಕೆ ಇತ್ತು, ಅಲ್ಲಿ ಜೊತೆಯಾಗಿ ಕೆಲಸ ಮಾಡಿದ್ದೀವಿ. ಹಾಗೆಯೇ ವಿಜುವಲ್ ಮೀಡಿಯಾದಲ್ಲಿ ಇವತ್ತು ರಂಗನಾಥ್ ಅತ್ಯದ್ಭುತವಾದ ಸಾಧನೆ ಮಾಡಿದರೆ ಮೊದಲು ಕ್ಯಾಮ್ರಾ ಮುಂದೆ ಅವ್ರನ್ನ ಕರ್ಕೊಬಂದವ್ರು ನಾನು ಅನ್ನುವ ಸಂತೋಷ ಕೂಡ ನನಗೆ ಇದೆ. ನಾನೇನೇ ರಂಗನಾಥ್ ಮೊದಲು ಇದು ಕೂಡ ಪ್ರಿಯಾಂಬಲ್ ಭಾಗ ಅಂತ ಅನ್ಸುತ್ತೆ. ಆದರೆ ನನಗೆ ಅನ್ವಯಿಸುವ ಹಾಗೆ ರಂಗ ಮಾತನಾಡೋದಕ್ಕೆ ಕಾರಣ ಏನಿದೆ ಅನ್ನೋದು ನನಗೆ ಹೊಳಿತಾ ಇಲ್ಲ. ನಾನು ರಂಗನಿಗೆ ಹೇಳಬೇಕು, ನೋಡು ರಂಗ, ನಾನು ಮಾತನಾಡಿದರೆ ನಾನು ಒಟ್ಟಾರೆ ಇವತ್ತು ಮಾಧ್ಯಮದ ಸ್ಥಿತಿಯಿಂದ ಮಾತನಾಡಿದ್ದೇನೆ ಹೊರತು ಯಾವ ಸಂದರ್ಭದಲ್ಲೂ ಪಬ್ಲಿಕ್ TV ಬಗ್ಗೆ ನಾನು ಮಾತಾಡಿಲ್ಲ. ಮಾತಾಡೋದಕ್ಕೆ ಭಯ ಅಂತಲ್ಲ, ನನಗೆ ಹೇಳಬೇಕು ಅನಿಸಿದರೆ ನಾನು ನಿನಗೆ ಫೋನ್ ಮಾಡಿ ಹೇಳಬಲ್ಲೆ, ನಿನ್ನ ಜೊತೆ ಚರ್ಚೆ ಮಾಡಬಲ್ಲೆ, ಅಷ್ಟು ಸ್ವಾತಂತ್ರ್ಯ ನನಗಿದೆ ಅಂತ ನಾನು ನಂಬಿದ್ದೆ. ಆದರೆ ಈ ಎತ್ತಿರುವ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಬಿಡ್ತೇನೆ ಒಂದೊಂದೇ ಆಗಿ, ಅಲ್ವಾ? ಮೊದಲನೇದಾಗಿ, ನಾನು ಉಪದೇಶ ನೀಡಿ ಅಥವಾ ರಂಗ ಯಾರ ಪ್ರಸ್ತಾಪ ಮಾಡಿದ್ದಾರೋ ಅವರು ಉಪದೇಶ ನೀಡುವುದಕ್ಕೆ ಯಾರು ಇವನು ಉಪದೇಶ ನೀಡೋದಕ್ಕೆ? ನಾನು ಉಪದೇಶ ನೀಡಿಲ್ಲ, ನಿನಗೆ ಗೊತ್ತು. ನಾನು ನಮ್ಮ ಇಷ್ಟು ವರ್ಷದಲ್ಲಿ ನಾನು ಎಂದಾರು ಉಪದೇಶ ಮಾಡಿದ್ದೀನಯ್ಯ ನಿನಗೆ? 80ರ ದಶಕದಲ್ಲಿ ನಾವು ಜೊತೆಯಾಗಿ ನಾನು ನಿನಗೆ ಉಪದೇಶ ಮಾಡಿದ್ದೀನಾ? ನಾನು ಬೇರೆಯವ್ರಿಗೆ ಉಪದೇಶನೂ ಮಾಡಲ್ಲ, ಯಾರು ಉಪದೇಶನೂ ಕೇಳಲ್ಲ ಅನ್ನೋದು ನಿನಗೆ ಗೊತ್ತಿಲ್ವ ರಂಗ? ಜೊತೆಯಾಗಿದ್ದವರಲ್ವ, ಚಿತ್ರಾನ್ನ ತಿಂದವರಲ್ವ, ಓಡಾಡ್ದವರಲ್ವ, ಸಿಟ್ಟು ಜಗಳ ಮಾಡ್ಕೊಂಡವರಲ್ವ, ಅದ್ರ ನಡುವೆ ಪ್ರೀತಿ ಇಟ್ಕೊಂಡವರಲ್ವ, ನೋವಾದಾಗ ಪರಸ್ಪರ ಮಾತಾಡ್ಕೊಂಡವರಲ್ವ, ಸಂತೋಷ ಆದಾಗ ಒಬ್ಬೊಬ್ಬರು ಅಪ್ರಿಸಿಯೇಟ್ ಮಾಡಿದವರಲ್ವಾ? ನಾನು ಬಂದು ನಿನಗೆ ಯಾಕೆ ಉಪದೇಶ ಮಾಡಲಿ ಮಾರಾಯ? ನೀವು ಉಪದೇಶ ಮಾಡೋದಕ್ಕಿಂತ ನೀನು ಮೀರಿದೀಯಾ, ನೀನು ಉಪದೇಶ ಮಾಡೋ ಸ್ಥಿತಿಯಲ್ಲಿದೆಯಾ? I am not.
ನಾನು ಉಪದೇಶ ಮಾಡುವ ಸ್ಥಿತಿಯಲ್ಲಿಲ್ಲ, ನಾನು ಯಾವತ್ತೂ ಉಪದೇಶ ಮಾಡೋದೂ ಇಲ್ಲ. ನನ್ನ ಕಾರ್ಯಕ್ರಮ ಗೊತ್ತು, ನನ್ನ ವೈಯಕ್ತಿಕವಾದ ಗೊತ್ತು, ನಾನು ಉಪದೇಶ ಮಾಡಲಾರೆ, ನಾನಷ್ಟು ದೊಡ್ಡ ಮನುಷ್ಯ ಅಲ್ಲ. ನನಗೆ ಹೇಳಬೇಕು ಅಂತ ನಿನಗೆ ಅನಿಸಿದರೆ ಪ್ರೀತಿಯಿಂದ ಹೇಳ್ತೀನಿ ಕಣೋ, ನೀನು ಬೈಕೊಂಡು ಹೋಗಿ, I have no issue. ಯಾಕೆಂದರೆ ನನ್ನ ಒಳಗಡೆ ಕಲ್ಮಶ ಇಲ್ಲ ಕಣ, ನನ್ನ ಒಳಗಡೆ ದ್ವೇಷ ಇಲ್ಲ ಕಣೋ. ನಾನು ಯಾವತ್ತೂ ನೀನು ಹಾಳಾಗಲಿ ಅಂತ ಬಯಸಿಲ್ಲ ಕಣೋ, ನಿನ್ನ ನಾಶವನ್ನು ಬಯಸಿಲ್ಲ ನಾನು. ನೀನು ಚೆನ್ನಾಗಿದ್ದಾಗ ಸಂತೋಷಪಟ್ಟಿದ್ದೀನಿ, ದೂರದಲ್ಲಿದ್ದರೂ ಸಂತೋಷಪಟ್ಟಿದ್ದೀನಿ, ಅದು ಪ್ರೀತಿ. ನೀನು ಸುವರ್ಣ ನ್ಯೂಸ್ಗೆ ಬರೋ ಸಂದರ್ಭದಲ್ಲಿ ನನಗೆ ಹೇಳಿದೆ, ಹಾಗೆ ಬಂದು ಜೈನ್ ಆದ ನೋವಿದೆ, ದುಃಖ ಇದೆ ನನಗೆ. ನನ್ನ ರಂಗ ಒಂದು ಫೋನ್ ಮಾಡಿಬಿಟ್ಟು ನಾನು ಸುವರ್ಣ ನ್ಯೂಸ್ ಎಡಿಟರ್ ಆಗಿ ಬರ್ತಾಯಿದ್ದೀನಿ ನಿನ್ನ ಜಾಕೆ ಅಂತಂದು ಮಾತು ಹೇಳ್ತಿದ್ನೇನೋ ಅಂತ ನಾನು ಇಷ್ಟಪಟ್ಟಿದ್ದೆ ಅಲ್ವಾ. ಆದರೂ ಕೂಡ ನೀನು ಹೇಳ್ದಿದ್ರು ಆ ನೋವು ಹಾಗೆ ಇಟ್ಕೊಂಡಿದ್ದೀನಿ. ಸುವರ್ಣ ಸುದ್ದಿ ಸಂಸ್ಥೆಯನ್ನು ನಾನು ಆ ಡೈರೆಕ್ಟರ್ ಅಂತ ಬಿಡ್ಬೋದು ಸಂದರ್ಭದಲ್ಲಿ ರಂಗ, ಸೊ ನೀನೇನೋ ನನ್ನ ಮೇಲೆ ದೂರು ಕೊಟ್ಟೆ ಅನ್ನುವ ಕಾರಣಕ್ಕೆ ನಾನು ಬಿಡಬೇಕಾಯಿತು ಅಂತ ಅದನ್ನು ಬಂದು ಸಂಜಯ್ ಪ್ರಭು ಈಗಲೂ ಇದ್ದಾರೆ, ರಂಗನಾಥ್ ನಿಮ್ಮ ಮೇಲೆ ದೂರು ಕೊಟ್ಟಿದ್ದಾರೆ, ನೀವು ಸುವರ್ಣ ನ್ಯೂಸನ್ನು ಜನರನ್ನು ಎತ್ಬಿಟ್ಟು ಇನ್ನೊಂದು ಸಮಯ ಕಳ್ತಿದ್ದೀರಂತೆ ಅಂತ ಅಂದಾಗ ದುಃಖಪಟ್ಟಿದ್ದೀನಿ ಹೊರತು ಮೋಸ ನನ್ನ ಬ್ಲಡ್ನಲ್ಲಿಲ್ಲ ಸಂಜಯ್ ಪ್ರಭು ಅಂತ ಹೇಳ್ದೋ ಎದ್ದು ಬಂದವನು ನಾನು. I never do. ನನ್ನ ರಂಗ ನನ್ನ ಮೇಲೆ ದೂರು ಕೊಟ್ಟಲ್ಲ ಅನ್ನೋ ದುಃಖ ಇದೆ, ಬೇಸರ ಇದೆ ಬೇರೆ, ಆದರೆ ನನ್ನ ರಂಗ ನನ್ನ ಪ್ರೀತಿ ರಂಗ ಅಂತ. ನೀನು ಮಾಧ್ಯಮವನ್ನು ಕಟ್ಟಿದಾಗ ಸಂತೋಷಪಟ್ಟವು ನಾನು. ಮೊನ್ನೆ ಕೂಡ ಅಭಿಯಾನ ನಡೆಯೋ ಸಂದರ್ಭದಲ್ಲಿ ನಾನು ಒಂದು ವಿಡಿಯೋದಲ್ಲಿ ನಾನು ಒಂದು ಮಾತಿನಲ್ಲಿ ಹೇಳಿದೆ, ಕನ್ನಡ ಕಟ್ಟಿರೋ ಚಾನಲ್ ಅದು ಒದ್ದಾಡ್ಕೊಂಡು ಕಟ್ಟಿದ್ದಾನೆ, ರಂಗ ಕಟ್ಟಿದ್ದಾನೆ. ಅದೇ ರೀತಿ BTVದು ಹೇಳಿದೆ ನಾನು, ಇಬ್ಬರು ಕಟ್ಟಿದ್ದಾರೆ. ಆ ಚಾನಲ್ ನೋಡಲ್ಲ ಅನ್ನೋದು ಅಪರಾಧ, ಅದನ್ನು ಅಂಥದ್ದು ಮಾಡಬೇಡಿ ಅಂತ ಹೇಳಿದವನು ನಾನು ರಂಗ. ಇನ್ನೊಂದು ಮಾತನ್ನು ನೀನು ನಿನ್ನ ವಿಡಿಯೋದಲ್ಲಿ ಹೇಳಿದೆ, ಏನೆಲ್ಲ 2 ವರ್ಷ ಮೆರೆದ ಅವರು ಮೆರೆದರು ಅಂತ. ನಾನು ಮೆರೆದಿಲ್ಲ ಮರೆಯ, 2 ವರ್ಷದಲ್ಲಿ ನಾನು ಏನೂ ಮಾಡಿಲ್ಲ. ಸುದ್ದಿ TV S ಯಾರ್ದೋ ದುಡ್ಡು ತಂದುಬಿಟ್ಟು, ಹೌದು ಕಣೋ, ನಾವೆಲ್ಲ ಯಾರ್ದೋ ದುಡ್ಡು ತಂದೆ ಮಾಡ್ತೀವಲ್ವ, ನೀನು ಪಬ್ಲಿಕ್ ಟಿವಿನೂ ಯಾರ್ದೋ ದುಡ್ಡು ತಂದೆ ಮಾಡಿದ್ದೀಯಾ, ನಾನು ಕೂಡ ಸುದ್ದಿ ಟಿವಿನೂ ಯಾರ್ದೋ ದುಡ್ಡು ತಂದೆ ಮಾಡಿದೆ. ಬಟ್ ನನ್ನ ಓವರಾಲ್ ನಿಲುಮೆಯಲ್ಲಿ ಫೈನಾನ್ಷಿಯಲಿ ಸಕ್ಸಸ್ ಆಗಿಲ್ಲ, ಆಡಳಿತಾತ್ಮಕವಾಗಿ ನಾನು ಸಕ್ಸಸ್ ಆಗಿಲ್ಲ ನನ್ನ ನಿಜ ರಂಗ. ನಾನು ಅದನ್ನು ಡಿನೈ ಮಾಡಲಾರೆ, ಯಾಕೆಂದರೆ ನಾನು ಒಬ್ಬ ಬಿಸ್ನೆಸ್ ಮ್ಯಾನ್ ಅಲ್ಲ ಅಲ್ವಾ, ನಾನು ವ್ಯವಹಾರಸ್ಥ ಅಲ್ಲ. ಬಿಸ್ನೆಸ್ ನನಗಿಂತ ಚೆನ್ನಾಗಿ ನಿನಗೆ ಗೊತ್ತು, ನನಗೆ ಗೊತ್ತ, I appreciate that, ನನ್ನ ದೌರ್ಬಲ್ಯ ಅದು. ಆದರೆ ನೀನು ಇವತ್ತು ಯಶಸ್ಸಿನ ತುಟ್ಟ ತುದಿಯಲ್ಲಿ ಕುಳಿತವನು, ನಿನ್ನ ಈ ಹಳೆ ಗೆಳೆಯ ಆಯಿತಾ ಮುಳುಗ್ದಾಗ ನೀನು ಸಂತೋಷ ಪಡ್ತೀಯ ಅಂತ ನನಗನ್ಸಲ್ಲ. ಬಟ್ ನೀನು ಅಹಂಕಾರದಿಂದ ಮಾತು ಹೇಳಿದೆ ನನಗೆ ಗೊತ್ತಿಲ್ಲ ಅಲ್ವಾ. ನನಗೆ ನೀನು ಆ ಮಾತನ್ನು ಹೇಳಿದರೆ ಭಾಳಷ್ಟು ಜನ ನನಗೆ ಅಂತ ಹೇಳ್ತಾರೆ, ಅದಕ್ಕೆ ನಾನು ಉತ್ತರ ಕೊಡ್ತಾ ಇದ್ದೀನಿ ಅಲ್ವಾ.
ಸೊ ಏನು 2 ವರ್ಷದಿಂದ ಮೆರೆದ, ಸಂಬಳ ಕೊಡೋದಕ್ಕಾಗಿಲ್ಲ ಅವನಿಗೆ, ಹೊಂಟೋದ, ಇಂಥವರೆಲ್ಲ ನನಗೆ ಉಪದೇಶ ಮಾಡ್ತಾರೆ ಅಂತ ಹೇಳಿದ್ಯಾ. ಉಪದೇಶದ ಬಗ್ಗೆ ಹೇಳಿದ್ದೀನಿ, ನಾನು ಮೆರೆದಿಲ್ಲ. ಸಂಬಳ ಕೊಡೋಕ್ಕಾಗಿಲ್ಲ ಅಂದರೆ ಇಡೀ ಸುದ್ದಿ ಟಿವಿ ಸ್ಟ್ರಕ್ಚರ್ನಲ್ಲಿ ಹಣಕಾಸನ್ನು ನಾನು ಹ್ಯಾಂಡಲ್ ಮಾಡ್ತಿರ್ಲಿಲ್ಲಪ್ಪ. ಅದನ್ನು ಹ್ಯಾಂಡಲ್ ಮಾಡ್ತಿದ್ದವರು ಬೇರೆಯವರು, ಅವ್ರು ಯಾರು ಅಂತ ನಿನಗೂ ಗೊತ್ತಿದೆ. ಸೊ ಆ ಸಂದರ್ಭದಲ್ಲಿ ನಾನು ಸಂಬಳ ಕೊಡದಿದ್ದರೆ ಧರಣಿ ಮಾಡ್ತೀನಿ ಅಂತ ಇನ್ವೆಸ್ಟರ್ ಹತ್ರ ಹೆದರಿಸಿದವನು, ಗಾಂಧಿ ಪ್ರತಿಮೆದ ಕೂತೆ ಅವ್ರಿಗೆ ಸಂಬಳ ಕೊಡಿ ಅಂತ ಕೊಡಿಸಿದವನು. ಆದರೂ 2 ತಿಂಗಳ ಸಂಬಳ ಅವ್ರು ಕೊಟ್ಟಿಲ್ಲ ಅನ್ನೋದು ನಿಜ. ನಿನ್ನ ಸ್ನೇಹಿತ, ನಿನಗೆ ಗೊತ್ತು ಆರ್ಥಿಕ ಪರಿಸ್ಥಿತಿ ನಂದು ಹೇಗಿದೆ ಅಂತ, ನಾನೇ ಎಲ್ಲಯ್ಯ ತಂದು ಕೊಡಲಿ? ಕಷ್ಟದಲ್ಲಿದ್ದಾಗ ನಿನ್ನನ್ನು ಬೇಡಿದ್ದೀನಿ, ನೆನಪಿದೆ ನಿನಗೆ, ನೀನು ನನಗೆ ಹೆಲ್ಪ್ ಮಾಡಿದ್ದೀಯ, ನಾನು ಅದಕ್ಕೆ ನಿನಗೆ ಕೃತಜ್ಞನಾಗಿದ್ದೀನಿ ಅಲ್ವಾ? ಆದರೆ 2 ತಿಂಗಳ ಸಂಬಳ ಅದು 40,000 ಮೇಲಿದ್ದವ್ರಿಗೆ ಕೊಟ್ಟಿಲ್ಲ ನನ್ನ ನಿಜ. ಆದರೆ ಚಾನಲ್ ಪ್ರಾರಂಭ ಆಗೋದಕ್ಕಿಂತ ಮೊದಲು 1.5 ವರ್ಷ ಇವರಿಗೆಲ್ಲ ಸಂಬಳ ಕೊಡಿಸ್ನಲ್ಲ ನಾನು, ಯಾರು ಅಪ್ರಿಸಿಯೇಟ್ ಮಾಡೋದು ಬೇಡವಾ? 1.5 ವರ್ಷಗಳ ಕಾಲ ನಾನು ಕೆಲಸ ಇಲ್ಲದಿದ್ದಾಗ ಸಂಬಳ ಕೊಡಿಸಿದ್ನಲ್ಲ, ಅದು ಮುಖ್ಯನೋ 2 ತಿಂಗಳದ ಮುಖ್ಯನೋ ರಂಗ? ಕೊಡಿಸ್ಬೇಕು, ಎಸ್ I agree, ನಾನು ಅದಕ್ಕೆ ಡಿನೈ ಮಾಡಲಾರೆ. ಆದರೆ ಅದನ್ನು ಕೊಡಿಸೋದಕ್ಕೆ ನಾನು ಯತ್ನ ಮಾಡಿದ್ದೀನಿ, ಇನ್ವೆಸ್ಟರ್ಸ್ ಕೈ ಎತ್ಕೊಂಡು ಹೋದರು. ನೀನು ಹೇಳಿದಾಗ ನನಗೆ ಅಡ್ಮಿನಿಸ್ಟ್ರೇಷನ್ ಬರಲ್ಲ, ವ್ಯವಹಾರ ಬರಲ್ಲ ಅಂತ ಆ ಮಾತನ್ನು ನೀನು ಸುವರ್ಣ ಓನರ್ ರಾಜೀವ್ ಚಂದ್ರಶೇಖರ್ ಅವರಿಗೂ ಹೇಳಿದೀಯ ಅಂತ ಗೊತ್ತು ನನಗೆ. ಎಸ್, ನನಗೆ ವ್ಯವಹಾರ ಬರಲ್ಲ, I am A journalist, ನನಗೆ ಬೇಸರ ಇಲ್ಲ ಅದು. ನನಗೆ ವ್ಯವಹಾರ ಬರೋದಿಲ್ಲ ಅನ್ನೋದು ಏನು ಬಹಳ ದೊಡ್ಡ ಡ್ರಾಬ್ಯಾಕ್. ನಾನು ಜರ್ನಲಿಸ್ಟ್ಗಳಿಗೆ ಬರಲ್ಲ, ವ್ಯವಹಾರ ಬೇರೆ, ಪತ್ರಿಕೋದ್ಯಮ ಬೇರೆ. ಪತ್ರಿಕೋದ್ಯಮ ನೋಡೋದು ಬೇರೆ, ನಾನು ಪತ್ರಿಕೋದ್ಯಮದ ನನ್ನ ಮನಸ್ಸು ಬೇರೆ ರೀತಿ ಕೆಲಸ ಮಾಡುತ್ತೆ ಅಲ್ವಾ? ನಾನು ಬೇರೆ ರೀತಿ ಮಾತಾಡ್ತಿರ್ತೀನಿ, ಬೇರೆ ರೀತಿ ಹೇಳಿರ್ತೀನಿ. ಆದರೆ ಯಾಕೆ ನೀನು ನನ್ನಂಥ ಸಣ್ಣ ಮನುಷ್ಯನ ಟಾರ್ಗೆಟ್? ನೀನು ದೊಡ್ಡವನು ಕಣಯ್ಯ. ದೊಡ್ಡವರಿದ್ದಾಗ ನಮ್ಮ ಹಳೆ ಸ್ನೇಹವನ್ನು ಹೇಳಬಾರ್ದು ಅಲ್ವಾ? ಒಬ್ರಿಗೊಬ್ರಿಗೆ ಯಾವ ರೀತಿ ಸ್ನೇಹ ಇತ್ತು ಅಂತಂದರೆ, ಅವ್ನು ದೊಡ್ಡ ಮನುಷ್ಯ, ನೀವು ಹೇಳ್ಕೊಂಡು ಬರ್ತಾರೆ ರಂಗ ಇವತ್ತು ಸಕ್ಸಸ್ ಆಗಿದ್ದಾನೆ, ಬಟ್ ನನ್ನ ಮಗ ಹಳೆ ಸ್ನೇಹ ನೆನಪು ಮಾಡ್ಕೊಂಡು ಬೇಡ, ಅಗತ್ಯ ಇಲ್ಲ ನನಗೆ ಅಲ್ವಾ? ಆದರೆ ನೀನು ನನ್ನನ್ನು ಟಾರ್ಗೆಟ್ ಮಾಡಿದ್ದು ಯಾಕೆ ನನಗೆ ಅರ್ಥ ಆಗ್ತಾ ಇಲ್ಲ. ತಾತ್ವಿಕವಾಗಿ ನನ್ನ ವಿರೋಧ ಇದೆ. ಇವತ್ತು ನಾನು ಮಾತನಾಡ್ತಾ ಬಂದಿದ್ದು ಇವತ್ತಿನ ವಾಹಿನಿಗಳು ಕೋಮುವಾದಿಗಳಾಗಿವೆ ಅಂತ ಮಾತಾಡಿದ್ದೆ, ಮೋದಿಯನ್ನು ದೈವಾಂಶ ಸಂಭೂತರು ಅಂತ ಮಾತಾಡ್ತಾರೆ ಅಂತ ಮಾತಾಡಿದ್ದೇನೆ. ನಿನ್ನ ಚಾನಲ್ ವಾಹಿನಿ ನಾನು ಯಾವತ್ತೂ ಪ್ರಸ್ತಾಪ ಮಾಡಿಲ್ಲ. ಯಾವ ಪತ್ರಿಕೋದ್ಯಮ ಹೇಗಿರಬೇಕು ಅಂತ ನಾನು ನೀನು ಮಾತಾಡ್ತಾ ಇದ್ದಿದ್ದು ನೆನಪಿದೆಯಾ ನಿನಗೆ? ಮಧ್ಯರಾತ್ರಿ ನಿನ್ನ ಲೂನಾದಲ್ಲಿ ಬಂದುಬಿಟ್ಟು ರಾತ್ರಿ ಮೊಸರನ್ನ ತಿಂತ ಮಾತನಾಡಿದ್ದು ನೆನಪಿದೆಯಾ ನಿನಗೆ ಪತ್ರಿಕೋದ್ಯಮದ ಬಗ್ಗೆ? ಇದೆಯಾ? ಇಲ್ಲೋ ಮರೆತುಬಿಟ್ಟಿದೆಯಾ? ಏನೇನು ಮಾತಾಡ್ತಿದ್ವಿ ನಾವು ಮಾಧ್ಯಮದ ಬಗ್ಗೆ? ನೀನು ಗೋಪಾಲಕೃಷ್ಣರ ಅಡಿಗರ ಹಾಡುಗಳಿಗೆ ರಾಗ ಸಂಯೋಜನೆ ಮಾಡಿ ಅದನ್ನ ಹಾಡ್ತಿದ್ಯಲ್ಲ, ಆ ಹಾಡ್ತಾ ಇದ್ದ ರಂಗನಾಥ್ ನನಗೆ ಇಷ್ಟ ಕಣಯ್ಯ. ನನ್ನ ಬಳಿ ಇರುವ ಅಡಿಗರ ಎಲ್ಲ ಪುಸ್ತಕವನ್ನು ನಿನಗೆ ಸಂಗೀತ ಮ್ಯೂಸಿಕ್ ಹಾಕ್ತೀನಿ ಅಂತ ಕೊಟ್ಟಿದ್ದೆ ನಿನಗೆ, ನೆನಪಿದೆಯೇನು? ರಾತ್ರಿ ಕುತ್ಕೊಂಡು ಹಾಡ್ತಿದ್ದೀಯಲ್ಲ, ನಾನು ಕೇಳ್ತಿದ್ನಲ್ಲ, ಸಂಗೀತ ನನಗೆ ಇಷ್ಟ. ನಾನು ಇಷ್ಟು ಮಾತನ್ನು ನಿನಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಏಕವಚನದಲ್ಲಿ ಮಾತನಾಡುವ ಕೆಲವೇ ಕೆಲವರು ನನ್ನ ಕುಟುಂಬ ವರ್ಗದವ್ರು ಬಿಟ್ಟರೆ ನಾನು ಏಕವಚನದಲ್ಲಿ ಮಾತಾಡೋದು ನೀನೂ ಸೇರಿದಂತೆ ಇಬ್ಬರಿಗೆ ಮಾತ್ರ. ಇನ್ನು ಯಾರ ಜೊತೆಗೂ ನಾನು ಏಕವಚನದಲ್ಲಿ ಮಾತನಾಡಲ್ಲ. ಅಷ್ಟು ಸ್ವಾತಂತ್ರ್ಯ, ಆ ಸ್ವಾತಂತ್ರ್ಯ ನನಗಿದೆ ಅಂತ ನಂಬಿದ್ದೇನೆ. ಇದನ್ನು ಕೂಡ ನಾನು ನಿನಗೆ ಫೋನ್ ಮಾಡಿ ಹೇಳೋಣ ಅಂದ್ಕೊಂಡೆ, ಆದರೆ ಸಾರ್ವಜನಿಕವಾಗಿ ಚರ್ಚೆ ಆಗ್ತಿರೋದ್ರಿಂದ ನಾನು ನಿನಗೆ ಹೇಳಬೇಕಾದ್ದನ್ನು ಸಾರ್ವಜನಿಕವಾಗಿ ಹೇಳ್ಬೇಡ ಅಂತ ಹೇಳಿದ್ದೀನಿ. ನನಗೇನೂ ಇಲ್ಲ, ನಾನು ನಿನ್ನ ದ್ವೇಷಿಸಲಾರೆ ಕಣಯ್ಯ, ನೀನು ಹಾಳಾಗ್ಲೇರೆ ಅಂತ ಬಯಸಲಾರೆ. ಯಾರು ನನ್ನ ಹಾಳಾಗಿ ಅಂತ ಬಯಸಿದ್ರು ನಾನು ಅವ್ರು ಹಾಳಾಗಲಿ ಅಂತ ಬಯಸಲಲ್ಲ. ನೀನು ಸಿಟ್ಟು ಮಾಡ್ಕೊಂಡೆ ನಾನು ಬಯಸಲ್ಲ. ನಾವು ಆತ್ಮಾವಲೋಕನ, ಯಾರು ಯಾರಿಗೆ ಹೆಲ್ಪ್ ಮಾಡಿದ್ರು ಏನು ಮಾಡಿಲ್ಲ ಅಲ್ವಾ? ನಮ್ಮ ಸಂಬಂಧ ಹೇಗಿತ್ತು, ನಮ್ಮ ಸಂಬಂಧ ಭಾಳ ಮುಖ್ಯವಾದ್ದು ಕಣೋ ಬದುಕಿನಲ್ಲಿ, ಅದನ್ನು ನೆನಪಿಟ್ಕೊಳ್ಳು. ಇವತ್ತು ನೀನು ಒಳ್ಳೇದಾಗಿದೆಯಾ, ಒಳ್ಳೇದಾಗಿರೋ ನಾನು ಇಷ್ಟಪಡ್ತೀನಿ. ನೀನು ಸಕ್ಸಸ್ ಆದಾಗ ಸಂತೋಷ ಮೊದಲು ಪಡುವ ನಾನು ಸಕ್ಸಸ್ ಆದಾಗ. ಹಾಗಂತ ನಿನ್ನ ಎಲ್ಲ ನಿಲುವೇನು ಒತ್ತು ನನಗೆ ನನ್ನ ಸ್ನೇಹಿತನಾಗಿ ನೀನು ಮಾತನಾಡುವ ಹಕ್ಕು ಇಲ್ವೋ? ನಿನ್ನ ತಪ್ಪಾದ ಇದು ತಪ್ಪು ಅಂತ ಅನ್ಸೋ ಹೇಳೋ ಹಕ್ಕು ಇಲ್ಲ. I am democratic ಆಗಿರೋಕ್ಕೆ ಇಷ್ಟಪಡೋನು ಕಣೋ, ನೀನು ಆಗಿರಬೇಕು ಅಂತ ಇಷ್ಟಪಡ್ತೀನಿ ನಾನು. ಇದು ಸರಿ ಇಲ್ಲ ಅನ್ನಿಸಿದಾಗ ಹೇಳುವ ಒಂದು ಸ್ವಾತಂತ್ರ್ಯ ನಮ್ಮ ಸ್ನೇಹಕ್ಕಿಲ್ಲ ಅಂದರೆ ಸ್ನೇಹಕ್ಕೆ ಯಾವುದೇ ಬೆಲೆ ಇದೆ? ಸ್ನೇಹ ಮುಖ್ಯ ಅಲ್ವಾ ರಂಗ? ನೀನು ಹಾಗೆ ನಂಬಿದವನಲ್ವಾ? ನೀನಿವತ್ತು ಒಂದು ಸಾಮ್ರಾಜ್ಯವನ್ನು ಕಟ್ಟಿದೀಯ, ಸಾಮ್ರಾಜ್ಯದ ತುತ್ತು ತುದಿಯಲ್ಲಿದೆಯಾ. ನಾವೆಲ್ಲ ಕುಬ್ಜರ ಕೆಳಗಡೆ ಇದ್ದೀವಿ. ಬೇಸರ ಇಲ್ಲ ನನಗೆ, ದುಃಖ ಇಲ್ಲ ನನಗೆ, ಈರ್ಷ್ಯೆ ಇಲ್ಲ ನನಗೆ, ಮತ್ಸರ ಇಲ್ಲ ನನಗೆ. ನನ್ನ ಸ್ನೇಹಿತ ಮೇಲೆ ಹೋಗ್ಬಿಟ್ಟ ಅಂತ ಹೇಳ್ಬಿಟ್ಟು ಅವ್ನು ನಾಶವಾಗಲಿ ಅಂತ ಬಯಸುವಷ್ಟು ಕ್ಷುಲ್ಲಕ ದುಷ್ಟ ನಾನಲ್ಲ. ನೀನು ತಪ್ಪು ಮಾಡಿದೀಯ ಅಂತ ನಾಲ್ಕು ಜನ ನಿನ್ನ ಬೈದಾಗ ನೋವಾಗೋದು ನನಗೆ. ಸಾಮಾಜಿಕ ಜಾಲತಾಣಗಳಲ್ಲಿ ನಿನ್ನನ್ನೆಲ್ಲ ಉಗ್ದಾಗ ನನಗೆ ಬೇಕಾದವ್ರ ಜೊತೆ ನಾನು ಕೂತು ಹೇಳಿದಿರ, ಅಯ್ಯೋ ನಮ್ಮ ರಂಗನಿಗೆ ಹಿಂಗೆ ಬೈತಿದಾರಲ್ಲ, is not like that ಅಂತ 3 ದಿವಸ 4 ದಿವಸದ ಹಿಂದೆ ಹೇಳಿದ್ದೀನಿ ಕಣಯ್ಯ, ರಂಗನಿಗೆ ಹೀಗೆ ಬೈತಿರಲ್ಲ ಪಾಪ, ಅವನು ದುಷ್ಟ ಅಲ್ಲ ಅಂತ ಹೇಳ್ದವ ನಾನು. ಆದರೆ ನನ್ನ ಟಾರ್ಗೆಟ್ ಮಾಡಿಬಿಟ್ಟೆ ನೀನು ಬಿಗ್ ಬುಲೆಟಿನಲ್ಲಿ. ನನಗೆ ಗೊತ್ತಿಲ್ಲ ಅದು ಇವತ್ತು ನಾನು ನಂಬಲ್ಲ, ಅದು ಬೇರೆ ಪ್ರಶ್ನೆ. ಬಟ್ ನೋಡುಗರು ಭಾಳಷ್ಟು ಜನ ನೀನು ನನ್ನ ಟಾರ್ಗೆಟ್ ಮಾಡಿದ್ಯಾ ಅಂತ ಮಾತನಾಡ್ತಿದ್ದಾರೆ, ತುಂಬ ಜನ ರಿಯಾಕ್ಟ್ ಮಾಡ್ತಾರೆ. ಆ ಕಾರಣಕ್ಕೆ ನಾನು ಹೇಳಬೇಕು, ಹೇಳಿದ್ರೆ ಬೈಯಪ್ಪ, I have no issue. ನನ್ನ ಹೆಸರು ಹೇಳೇ ಬೈ, I have no issue. ಮುಳುಗೋದ ಅಂತ ಬೈ, ನೋ ಇಶ್ಯೂ. ಸಂಬಳ ಕೊಟ್ಟಿಲ್ಲ ಅಂತ ಬೈ, ನೋ ಇಶ್ಯೂ. ಎಲ್ಲರಿಗೂ ಮೋಸ ಮಾಡ್ದ ಅಂತ ಬೈ, ನೋ ಇಶ್ಯೂ. ಮೋಸಗಾರ ಅಂತ ನಿನ್ನ ಆತ್ಮವನ್ನು ಕೇಳ್ಕೊ, ನಾನು ಮೋಸಗಾರ ಹೌದಲ್ಲ ಅಂತ ನಿನ್ನನ್ನೇ ನೀನು ಕೇಳ್ಕೊರಕ್ಕ. ಯಾಕಂದರೆ ನಮ್ಮ ಸ್ನೇಹ ಅಂತದ್ದು ಕಣ, ನಮ್ಮ ಸಂಬಂಧ ಅಂಥದ್ದು ಅಂತ ಗೊತ್ತಿದೆ. ಕಷ್ಟದಿಂದಲೇ ಜೊತೆಯಾಗಿದ್ದವರು ನಾವು. ಈಗ ನೀನು ಬೆಳೆದಿದೆಯಾ, ದೊಡ್ಡವನಾಗಿದೆಯಾ, 3 ಚಾನಲ್ ಕಟ್ಟಿದೆಯಾ, ಇನ್ನೂ 30 ಚಾನಲ್ ಕಟ್ಬೋದು. ಪ್ರಧಾನಿ ಮೋದಿಯವರು ನಿನ್ನ ಕೈ ಜೊತೆ ಫೋನ್ ಮಾಡಿ ಮಾತಾಡ್ಬೋದು, ಅಮಿತ್ ಶಾ ಮಾತನಾಡ್ಬೋದು, ಯಡಿಯೂರಪ್ಪ ಮಾತನಾಡ್ಬೋದು. ಬೇಸರ ಇಲ್ಲ, ಅದಕ್ಕೆ ಸಂತೋಷ ಪಡುವವನು ನಾನು. ಆದರೆ ನನ್ನಂಥವನ ಮೇಲೆ ಗದಾ ಪ್ರಹಾರ ಮಾಡೋದಕ್ಕೆ ಯಾಕಪ್ಪ ಹೋದೆ? ನನಗಿದರಿಂದ ಏನೂ ಆಗಲ್ಲ.
ನೀನು ನನ್ನನ್ನು ಹೇಳದೆ ಬೈದೆ ಅನ್ನುವ ಕಾರಣಕ್ಕಾಗಿ ನಾನು ಮುದುಡಿ ಕೂತ್ಕೊಳ್ಳಲ್ಲ, ನನ್ನ ಕೆಲಸ ನಾನು ಮಾಡ್ತೇನೆ, ಮತ್ತೆ ಏನು ಮಾಡಬೇಕು ಮಾಡ್ತೀನಿ ಕಣೆ. ಆದರೆ ಒಳಗಡೆ ಎಲ್ಲೋ ಸಣ್ಣ ನೋವು ಇರುತ್ತೆ, ಬೇಸರ ಇರುತ್ತೆ ಕಣ. ಅದು ಸ್ನೇಹ ಕಾರಣಕ್ಕಾಗಿ, ಅದು ಪ್ರೀತಿಯ ಕಾರಣಕ್ಕಾಗಿ. ನಾನು ದ್ವೇಷಕ್ಕಿಂತ ಪ್ರೀತಿಸೋದಕ್ಕೆ ಇಷ್ಟಪಡುವವನು. ದ್ವೇಷದಿಂದ ನಾನು ನೋವನ್ನು ಉಳಲಾರೆ, ಪ್ರೀತಿಯಿಂದ ನೋವು ಉಣ್ಣುತ್ತೀನಿ. ಆದರೆ ಆ ಪ್ರೀತಿಯನ್ನು ಬಿಡಲಾರೆ, ನಿನ್ನ ಮೇಲಿನ ವಿಶ್ವಾಸವನ್ನು ಬಿಡಲಾರೆ, ಆ ನನ್ನ ನೀನು ಜೊತೆಯಾಗಿ ಇದ್ದ ದಿನಗಳನ್ನು ಮರೆಯಲಾರೆ. ಅದು ಗೋಲ್ಡನ್ ಡೇಸ್, ಅದನ್ನು ಮರೆಯಲಾರೆ. ಅದು ನನಗೆ ಮುಖ್ಯ ಆಗುತ್ತೆ. ಇದನ್ನು ಮರ್ತು ಬಿಡ್ತೀನಿ. ನೀನು ಇವತ್ತು ನೀನು ಹೇಳಿದೆಯಲ್ಲ, ಆಯ್ ಫೈನ್, ನಾನು ಎಲ್ಲದನ್ನು ಮರ್ತಿದ್ದೀನಿ. ಕನ್ನಡಪ್ರಭ ದಿನಗಳನ್ನು ಮರೆತುಬಿಟ್ಟಿದ್ದೀನಿ. ನನ್ನ ನಡುವೆ ಯಾವ ಪ್ರೀತಿ ಅದು ನೆನಪಿಟ್ಕೊಂಡಿದ್ದೀನಿ. ಸುವರ್ಣ ದಿನದ್ದು ಅಷ್ಟೇ ಮರ್ತುಬಿಟ್ಟಿದ್ದೀನಿ. ಅದರ ನಂತರ ದಿನಗಳಲ್ಲೂ ಮರ್ತಿದ್ದೀನಿ. ನಾನು ಒಳ್ಳೆಯದನ್ನು ಮಾತ್ರ ನೆನಪಿಟ್ಕೋತೀನಿ. ನನಗೆ ಕಟ್ಟ ಕಾಲದಲ್ಲಿ ನೀನು ಕರೆದು ಡಿಸ್ಕಷನಿಗೆ ಕರೆದೆ, ಮಂತ್ಲಿ ದುಡ್ಡು ಕೊಟ್ಟೆ, ನಾನು ಬಂದು ಚರ್ಚೆ ಮಾಡ್ತಿದ್ದೆ. ಅದರಿಂದ ನಿಂಗೆ ಲಾಭ ಆಯಿತು ಬಿಡ್ತು ನನಗೆ ಮುಖ್ಯ ಅಲ್ಲ. ಬಟ್ ಆ ದಿನಗಳಲ್ಲಿ ಭಾಳ ಕಟ್ಟದಲ್ಲಿದ್ದ ಕರೆದು ಚರ್ಚೆ ಮಾಡೋಕ್ಕೆ ಬಾರಯ್ಯ ಅಂಥೇಳಿ ತಿಂಗಳ ಒಂದಷ್ಟು ದುಡ್ಡು ಬದುಕೋದಕ್ಕೆ ಕೊಟ್ಟೆ. ಅದಕ್ಕೆ ನಾನು ನಿನಗೆ ಕೃತಜ್ಞನಾಗಿದ್ದೇನೆ. ಇಷ್ಟು ನಾನು ನಿನಗೆ ಹೇಳಬಲ್ಲೆ. ಬೇಡ ಕಣ, ಸುಮ್ಮನೆ ಬೈದ್ಕೊಂಡು ಹೋಗೋದ್ರಲ್ಲಿ ಏನೂ ಆಗಲ್ಲ. ಜಗತ್ತು, ಈ ಜಗತ್ತಿದೆಯಲ್ಲ, ಜಗತ್ತಲ್ಲಿ ಸತ್ಯ ಉಳಿಯುತ್ತೆ ಕಣ. ನಾವೇನು ಮಾಡಿದ್ವಿ ಅಂತ ಉಳಿಯುತ್ತೆ, ಹೆಜ್ಜೆ ಗುರುತುಗಳು ಉಳಿಯುತ್ತೆ. ಸೊ ಈ ಸಮಾಜಕ್ಕೆ ನಾವು ಏನು ಕಾಂಟ್ರಿಬ್ಯೂಟ್ ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ ಕಣ. ಅದನ್ನು ಮಾಡಬೇಕಾಗಿದೆ. ಕೋಮುವಾದವನ್ನು ವಿರೋಧಿಸಬೇಕಾಗಿದೆ, ಜಾತೀಯತೆಯನ್ನು ವಿರೋಧಿಸಬೇಕಾಗಿದೆ. ಈ ಸಮಾಜದಲ್ಲಿ ಮನುಷ್ಯರೆಲ್ಲ ಒಂದೇ ಅನ್ನೋದು ಹೇಳಬೇಕಾಗಿದೆ. ಮಾಧ್ಯಮ ಇವತ್ತು ನಾಶದ ಅಂತಿಗೆ ಬಂದು ನಿಂತಿದೆ ರಂಗ. ಅದನ್ನು ಉಳಿಸಬೇಕಾದ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿದೆ ಅಂತ ನೀನು ಕೈ ಮುಗಿದು ಹೇಳ್ತೀನಿ. ನನ್ನ ಬೈತೀಯ, ನನ್ನ ಹೆಸರು ಹೇಳಿ ಬೈದ್ಬಿಡು ಕಣೋ, ನೆನಪು ಮಾಡ್ಕೊತೀನಿ. ಹೆಸರಿಲ್ಲದೆ ಬಟ್ಟೆಯ ಒಳಗಡೆ ಕಲ್ಲು ಹಾಕೊಂಡು ನನಗೆ ಹೊಡೆದು ಹತ್ತಾರು ಜನ ಸಾರ್ವಜನಿಕವಾಗಿ ನಿನಗೆ ರಂಗ ಹೊಡೆದ ಹೊಡೆದ ಅಂತ ಮಾತನಾಡುವಾಗೆ ದಯವಿಟ್ಟು ಮಾಡಬೇಡ ಕಣೋ. ನಮಸ್ಕಾರ.